ಹಬ್ಬಕ್ಕೆ ತಂದ ಹರಕೆಯ ಕುರಿ,
ತೋರಣಕ್ಕೆ ತಂದ ತಳಿರ ಮೇದಿತ್ತು,
ಕೊಂದಹರೆಂಬುದನ್ನರಿಯದೆ
ಬೆಂದೊಡಲ ಹೊರೆ ಹೋಯಿತ್ತು,
ಅಂದದೆ ಹುಟ್ಟಿತ್ತು ಅಂದದೆ ಒಂದಿತ್ತು,
ಕೊಂದಹರುಳಿದರೆ
ಕೂಡಲ ಸಂಗಮ ದೇವ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಮೇಷ್ಟ್ರು. ಈ ದಿನದ ತಿಳಿವು ನನ್ನ ನೆಚ್ಚಿನ ವಿದ್ಯಾರ್ಥಿ ನರೇಶ್ ಒಟ್ಟಿಗೆ. 12ನೇ ಶತಮಾನದ ಕ್ರಾಂತಿಕಾರಿ ಅಂತ ಹೆಸರನ್ನ ಪಡ್ಕೊಂಡಿರುವಂತಹ ನಮ್ಮ ಬಸವಣ್ಣನವರ ಅದ್ಭುತವಾಗಿರುವಂತಹ ವಚನ. ಈ ವಚನ ಹೇಗೆ ಹುಟ್ಕೊಂಡಿರಬಹುದು, ಯಾಕೆ ಅವರನ್ನು ನಾವು ಕ್ರಾಂತಿಕಾರಿ ಅಂತ ಕರಿತೇವೆ, ಆ ಹಿನ್ನೆಲೆಯನ್ನ ಈ ಕಥೆಯ ರೂಪದಲ್ಲಿ ಗಮನಿಸಿ. ನಿಮ್ಮೂರಲ್ಲಿ ಮಾರಿ ಹಬ್ಬ ಆಗುತ್ತಲ್ವಾ?
Yes sir.
ಹಾಗೆ ಬಸವಣ್ಣನವರು ಕೂಡ 12ನೇ ಶತಮಾನದಲ್ಲಿ ಒಂದು ಮಾರಿಗುಡಿ ಹತ್ರ ಹೋಗ್ತಾರೆ. ಅಲ್ಲಿ ಒಂದು 10-15 ಜನ ಏನ್ ಮಾಡ್ತಾರೆ, ಹರಕೆ ಕಟ್ಕೊಂಡು ಕುರಿಯನ್ನ ತಂದಿರ್ತಾರೆ. ಆ ಹರಕೆ ಕೊಟ್ಕೊಂಡು ತಂದಿರುವಂತಹ ಕುರಿ ಅಲ್ಲೇ ಇರುವಂತಹ ಹಬ್ಬಕ್ಕೋಸ್ಕರ ಸಿಂಗಾರ ಮಾಡುವಂಥದ್ದು ಸಹಜ ಅಲ್ವಾ?
Yes sir.
ಯಾವ್ದ್ರಲ್ಲಿ ಸಿಂಗಾರ ಮಾಡ್ತಾರೆ?
ತಳಿರು ತೋರಣ.
ತಳಿರು ತೋರಣದಿಂದ ಸಿಂಗಾರ ಮಾಡ್ತಾರೆ. ಅಂದ್ರೆ ಮಾವಿನೆಲೆಯ ತೋರಣವನ್ನ ಕಟ್ಟಿ ಸಿಂಗಾರ ಮಾಡ್ತಾರೆ. ಅಲ್ಲಿ ಕುರಿಯನ್ನ ಯಾಕೆ ಬಲಿ ಕೊಡ್ಲಿಕ್ಕೆ ತಂದಿರ್ತಾರೆ?
ಹರಕೆಯನ್ನ ತೀರಿಸ್ಲಿಕ್ಕೆ.
ನಾವು ಹರಕೆಗಳನ್ನ ಕಟ್ಕೊಂಡಿರ್ತೇವೆ. 12ನೇ ಶತಮಾನದಲ್ಲೂ ಹರಕೆ ಕಟ್ಕೊಳ್ತಿದ್ರು, ಇವತ್ತಿಗೂ ಹರಕೆ ಕಟ್ಕೊಳ್ತಾರೆ. ನಂಗೆ ಗಂಡ್ಮಗು ಆದ್ರೆ ತಾಯಿ ನಿಂಗೊಂದು ಕುರಿ ಕಡಿತೀನಿ. ಆಮೇಲೆ ಆ ಗಂಡ್ಮಗುನು ಹುಡ್ತಾನೆ, ಅವನ್ ಪೋಲಿ ಬೀಳ್ತಾನೆ. ಮಗ ಒಳ್ಳೆ ದಾರಿ ಹಿಡಿದ್ರೆ, ಒಳ್ಳೆ ಗುಣ ಬೆಳೆಸ್ಕೊಂಡ್ರೆ ನಿಂಗೆ ಈ ಸರಿ ಜಾತ್ರೆಯಲ್ಲಿ ಒಂದು ಕುರಿ ಕಡಿತೇನೆ ಅಂತಂದು ಹೇಳ್ತಾರೆ. ಮಗ SLCಗೂ ಬರ್ತಾನೆ. ಮಗ SLC pass ಆಗ್ಬಿಟ್ಟ ಅಂತ ಅಂದ್ರೆ ಒಂದು ಕುರಿ ಕಡಿತೀನಿ, ಕೋಳಿ ಕಡಿತೀನಿ ಅಂತ ಹರಕೆ ಕಟ್ಕೊಳ್ತಾರೆ. ಆಮೇಲೆ ಗೌರ್ಮೆಂಟ್ ಜಾಬಿಗೋಸ್ಕರ ಹರಕೆ ಕಟ್ಕೊಳ್ತಾರೆ. ಆಮೇಲೆ ಒಳ್ಳೆ ಹುಡುಗಿ ಸಿಗ್ಲಿ ಅಂತಾನು ಹರಕೆ ಕಟ್ಕೊಳ್ತಾರೆ. ಹೀಗೆ ಹರಕೆ ಕಟ್ಕೊಳ್ಳಿಕ್ಕೆ ನೆಪ ಅನ್ನೋದೇ ಇಲ್ಲ. ಇದು ಎಷ್ಟು ಮಟ್ಟಿಗೆ ಮುಂದುವರೆದಿದೆ ಅಂತ ಅಂದ್ರೆ, ಕೆಲವರು ತಮ್ಮ ಒಳ್ಳೇದಕ್ಕೋಸ್ಕರ ಹರಕೆ ಕಟ್ಕೊಂಡ್ರೆ, ಇನ್ ಕೆಲವರು ಬೇರೆಯವ್ರು ಹಾಳಾಗ್ಲಿ ಅಂತಾನೂ ಹರಕೆ ಕಟ್ಕೊಳ್ಳೋರು ಇದ್ದಾರೆ. ಹಾಗೆ ಹರಕೆ ಕಟ್ಕೊಂಡಿರುವಂತಹ ಒಂದ್ 7-8 ಜನ ಬಂದು ಕುರಿ ಕಡಿಲಿಕ್ಕೋಸ್ಕರ ತಂದು ನಿಲ್ಸಿರ್ತಾರಲ್ಲಿ. ಆ ಕುರಿ ಗೊತ್ತಿತ್ತಾ ನನ್ನನ್ನು ಇವಾಗ ಇವ್ರು ಕಡಿತಾರೆ ಅಂತ ಅಂದು?
No sir.
ಸಾಧ್ಯನೇ ಇಲ್ಲ. ಹಾಗೆ ಗೊತ್ತಿತ್ತು ಅಂತ ಅಂದ್ರೆ ಅದು ಅಲ್ಲಿರುವಂತಹ ತಳಿರನ್ನ ತಿಂತಾ ಇರ್ಲಿಲ್ಲ, ಮಾವಿನ ಸೊಪ್ಪಿನ ತೋರಣವನ್ನ ತಿಂತಾ ನಿಂತಿದೆ ಅದು. ಒಂದು ವೇಳೆ ನಮ್ಮನ್ ಯಾರಾದ್ರೂ ಕಡಿತಾರೆ ಅಂತ ಏನಾದ್ರೂ ಗೊತ್ತಾಯ್ತು ಅಂದ್ರೆ ಮುಂದ್ಗಡೆ ಬಿರಿಯಾನಿ ಇಟ್ರು ನಾವು ತಿಂತೀವಾ?
No sir.
ಪುಕ್ಕು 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 ಅಂತಿರುತ್ತೆ. ಆದ್ರೆ ಅದು ಮುಗ್ಧವಾಗಿರುವಂತಹ ಜೀವಿ, ಅದು ಗೊತ್ತಿಲ್ಲ. ಅದಕ್ಕೆ ಅದ್ರ ಹೆಸರೇ ಕುರಿ. ಇವಾಗ ಯಾರಾದ್ರೂ ಮೋಸ ಹೋದ್ರು ಅಂತ ಅಂದ್ರೆ ಹೇಳ್ತಾರೆ ನೋಡು, ಕುರಿ ಹಳ್ಳಕ್ ಬಿತ್ತು ಅಂತ ಅಂದು. ಅಂತಹ ಕುರಿಯನ್ನ ತಂದು ನೀವು ದೇವ್ರ ಹೆಸರು ಹೇಳ್ಕೊಂಡು ನೀವು ತಿನ್ಲಿಕ್ಕೋಸ್ಕರ ಅದನ್ನ ಕಡಿತೀರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಅಂದು ಬರೇ ಪ್ರಶ್ನೆ ಮಾಡೋದಿಲ್ಲ, ಅವರಲ್ಲಿ ಜಾಗೃತ ಭಾವನೆಯನ್ನ ಮೂಡಿಸ್ಬೇಕು ಅಂತ ಅಂದು ವಚನದ ಮೂಲಕ ಹೇಳ್ತಾರೆ.
ಅದಕ್ಕೇನೆ ಇವತ್ತಿನ ಕಾಲದಲ್ಲೇನೆ ಮಾರಿ ಜಾತ್ರೆಯಲ್ಲಿ ನಾವೇನಾದ್ರೂ ಕುರಿ ಕೋಳಿ ಕಡಿಯೋದನ್ನ ನಿಲ್ಲಿಸ್ಲಿಕ್ಕೆ ಹೋದ್ವಿ ಅಂತ ಅಂದ್ರೆ ಉಳಿಯೋದೇ ಕಷ್ಟ. ಅಂಥದ್ರಲ್ಲಿ 12ನೇ ಶತಮಾನದಲ್ಲಿ ವಚನಗಳ ಮೂಲಕ ಇಂತಹ ಅನಿಷ್ಟ ಪದ್ಧತಿಗಳನ್ನ ತೆಗೆದುಹಾಕ್ಬೇಕು ಅಂತ ಹೋರಾಡಿದ್ರಲ್ಲ, ಅದಕ್ಕೇನೆ ಅವರಿಗೆ ಕ್ರಾಂತಿಕಾರಿ ಬಸವಣ್ಣ ಅಂತ ಹೇಳುವಂಥದ್ದು. ಅಂತ ಸಂದರ್ಭದಲ್ಲಿ ಹುಟ್ಕೊಂಡಿರುವಂತಹ ವಚನ ಇದು. ಯಾವ್ದದು ವಚನ?
ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇದಿತ್ತು, ಕೊಂದಹರೆಂಬುದನ್ನರಿಯದೆ ಬೆಂದೊಡಲ ಹೊರೆ ಹೋಯಿತು, ಅಂದದೆ ಹುಟ್ಟಿತ್ತು ಅಂದದೆ ಹೊಂದಿತ್ತು, ಕೊಂದಾರುಳಿವರೆ ಕೂಡಲ ಸಂಗಮ ದೇವ.
ನೋಡಿ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ 12ನೇ ಶತಮಾನದಲ್ಲೇನೆ. ಇದರ ಅರ್ಥವನ್ನ ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ. ಅಂದ್ರೆ ಆ ವಚನದ ಸಾಲಿನಿಂದ ಸಾಲಿಗೆ ಬರುವಂತಹ ಅರ್ಥ ಎಷ್ಟು ನೇರವಾಗಿ ಚಿತ್ರಣವನ್ನ ಕಣ್ಣಿನ ಮುಂದೆನೆ ಕಟ್ಕೊಡ್ತಾರೆ. ಹಬ್ಬಕ್ಕೆ ತಂದ ಹರಕೆಯ ಕುರಿ, ತೋರಣಕ್ಕೆ ತಂದ ತಳಿರ ಮೇದಿತ್ತು, ಕೊಂದಹರೆಂಬುದನರಿಯದೆ ಬೆಂದೊಡಲ ಹೊರೆ ಹೋಯಿತ್ತು, ಅಂದದೆ ಹುಟ್ಟಿತ್ತು ಅಂದದೆ ಹೊಂದಿತ್ತು, ಕೊಂದಹರುಳಿದರೆ ಕೂಡಲ ಸಂಗಮ ದೇವಾ. ಏನಿರ್ಬೋದು ಇದರ ಅರ್ಥ?
ಹಬ್ಬಕ್ಕೆ ತಂದ ಹರಕೆಯ ಕುರಿ,
ಹಬ್ಬಕ್ಕೋಸ್ಕರ ತಂದಿರುವಂತಹ ಹರಕೆಯ ಕುರಿ ಏನ್ ಮಾಡ್ತಾ ಇತ್ತು? ಎಷ್ಟು ಮುಗ್ಧವಾಗಿತ್ತದು.
ತೋರಣಕ್ಕೆ ತಂದ ತಳಿರ ಮೇದಿತ್ತು,
ತೋರಣಕ್ಕೋಸ್ಕರ ತಂದಿರುವಂತಹ, ಸಿಂಗಾರ ಮಾಡ್ಲಿಕ್ಕೋಸ್ಕರ ಕಟ್ಟಿರುವಂತಹ ತೋರಣದ ಮಾವಿನ ಸೊಪ್ಪನ್ನ ಮೇಯ್ತಾ ನಿಂತಿತ್ತಂತದು.
ಕೊಂದಾರೆಂಬುದನ್ನರಿಯದೆ ಬೆಂದೊಡಲ ಹೊರೆ ಹೋಯಿತು.
ಅದಕ್ಕೆ ಗೊತ್ತಿಲ್ಲ ನನ್ನನ್ನು ಇವಾಗ ಕೊಲ್ತಾರೆ ಇವರು ಅಂತ ಅಂದು. ಅದು ಗೊತ್ತಿತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಆ ತಳಿರಿನ ತೋರಣವನ್ನು ಅದು ತಿಂತಾ ಇರಲಿಲ್ಲ. ಅಷ್ಟು ಮುಗ್ಧವಾಗಿರುವಂತಹ ಪ್ರಾಣಿ. ಅದನ್ನ ಕಡಿತಾರೆ, ಅದು ಬೇಯಿಸ್ತಾರೆ, ಬೆಂದು ಒಡಲ ಹೊರೆ ಹೋಯಿತು. ಹರಕೆ ತೀರಿಸಿದಂಥವ್ರು ಅದನ್ನು ತಮ್ಮ ಒಡಲಿನೊಳಗೂ ಕೂಡ ಹಾಕ್ಕೊಳ್ತಾರೆ.
ಅಂದದೆ ಹುಟ್ಟಿತ್ತು ಅಂದದೆ ಹೊಂದಿತ್ತು, ಕೊಂದಾರುಳಿವರೆ ಕೂಡಲ ಸಂಗಮ ದೇವ.
ತುಂಬಾ ಮುಗ್ಧವಾದ ಪ್ರಾಣಿ, ತುಂಬಾ ಮುಗ್ಧವಾಗೇನೆ ಹುಟ್ಟಿತ್ತು, ತುಂಬಾ ಮುಗ್ಧವಾಗೇನೆ ಬೆಳೆದಿತ್ತು. ಅಂತಹ ಮುಗ್ಧ ಪ್ರಾಣಿಯನ್ನ ಕಡಿದು ಬಿಟ್ರಲ್ಲ, ಅವರು ಶಾಶ್ವತವಾಗಿ ಈ ಭೂಮಿ ಮೇಲೆ ಉಳ್ಕೊಳ್ತಾರ? ಸಾಧ್ಯನೇ ಇಲ್ಲ. ಹಾಗಾಗಿ ಮೌಢ್ಯದ ರೂಪದಲ್ಲಿ ನೀವು ಇಂತಹ ಬಲಿಗಳನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ ಅಂತ ಅಂದು 12ನೇ ಶತಮಾನದಲ್ಲೇನೆ ಬಸವಣ್ಣನವರು ಹೇಳಿದ್ರು ಕೂಡ ಇವತ್ತಿನ ಕಾಲದಲ್ಲೂ ಕೂಡ ನಮ್ಮ ಜನ ಈ ಬಲಿಯನ್ನ ಕೊಡುವಂಥದ್ದನ್ನ ಪಾಲಿಸ್ಕೊಂಡೇ ಬರ್ತಿದ್ದಾರೆ. ಕುರಿ ಬಲಿ ಕೊಡೋದು ಹಾಳಾಗಿ ಹೋಗ್ಲಿ. ಕೆಲವೊಂದ್ಸರಿ ನಾವು ಪೇಪರ್ಗಳಲ್ಲಿ ಓದ್ತೇವೆ, ಯಾವುದೋ ನಿಧಿ ಆಸೆಗೋಸ್ಕರ ನರಬಲಿಯನ್ನೇ ಕೊಟ್ರು ಅಂತ ಅಂದು ಸ್ವಂತ ಮಕ್ಕಳನ್ನೇ ಬಲಿ ಕೊಡುವಂತಹ ಪದ್ಧತಿ ಇವತ್ತಿಗೂ ಕೂಡ ಜೀವಂತವಾಗಿದೆ. 21ನೇ ಶತಮಾನದಲ್ಲಿ ನಾವಿದ್ರೂ ಕೂಡ 12ನೇ ಶತಮಾನದ ಈ ವಚನ ನಮ್ಮೆಲ್ಲರನ್ನೂ ಕೂಡ ಎಚ್ಚರಿಸುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಹರಕೆಗಳನ್ನ ಕಟ್ಕೊಳ್ಳಿಕ್ಕೆ ಹೋಗಬೇಡಿ. ಒಂದ್ ವೇಳೆ ಹರಕೆಗಳನ್ನ ಕಟ್ಕೊಳ್ಳೋದಾಯ್ತು ಅಂತ ಅಂದ್ರೂ ಕೂಡ ಈ ಮುಗ್ಧ ಪ್ರಾಣಿಗಳನ್ನ ಬಲಿ ಕೊಡ್ಲಿಕ್ಕೆ ಹೋಗ್ಬೇಡಿ ಹರಕೆಯ ಹೆಸರಿನಲ್ಲಿ. ಹಾಗಾಗಿ ಪ್ರಾಣಿ ಹಿಂಸೆಯನ್ನ ಮಾಡಬೇಡಿ ಅಂತ ಅದ್ಭುತ ಸಂದೇಶವನ್ನ ಬಸವಣ್ಣನವರು ಅವತ್ತಿನ ಕಾಲದಲ್ಲೇನೆ ಸಾರಿದ್ರು. ಸಮಾಜದಲ್ಲಿ ಇಂತಹ ಅನಿಷ್ಟ ಪದ್ಧತಿಗಳನ್ನ ನಿಲ್ಲಿಸೋದ್ರ ಮೂಲಕ, ಯಾವುದ್ರ ಮೂಲಕ? ವಚನಗಳ ಮೂಲಕ ಅದನ್ನ ನಿಲ್ಲಿಸಿ ಕ್ರಾಂತಿಕಾರಿ ಬಸವಣ್ಣ ಅಂತ ಅಂದು ಇವತ್ತಿಗೂ ಕೂಡ ಜನರ ಮನಸ್ಸಿನಲ್ಲಿ ಅವರ ವಚನಗಳು ಉಳ್ಕೊಂಡಿದ್ದಾವೆ. ಅಂತಹ ವಚನವನ್ನು ಕೊಟ್ಟಿರುವಂತಹ ನಮ್ಮ ಬಸವಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಒಂದು ಕೃತಜ್ಞತೆಯ ಮೆಚ್ಚುಗೆ ಇರಲಿ. ಧನ್ಯವಾದಗಳು.
ಶುಭ ದಿನ.